ಸಂಘಟನೆಗಳ ಸಹಯೋಗದೊಂದಿಗೆ ಚಿಂತನಾ ಕಾರ್ತಿಕ 2023 ಸಮಾರೋಪ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಕುರಿತು ಮಾಧ್ಯಮಗಳಿಗೆ ಮಾಹಿತಿ ನೀಡಿದ ಬಸವ ಕೇಂದ್ರದ ಬಸವ ಮರಳಸಿದ್ದ ಸ್ವಾಮೀಜಿ, Shivamogga ಸರ್ಕಾರಿ ನೌಕರರ ಭವನದಲ್ಲಿ ಡಿಸೆಂಬರ್ 18ರಂದು ಸೋಮವಾರ ಸಂಜೆ 6:30ಕ್ಕೆ ಚಿಂತನಾ ಕಾರ್ತಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ.
ಅಭ್ಯುದಯಕ್ಕೋಸ್ಕರವಾಗಿ ಬಸವಾದಿ ಶರಣರ ಮೌಲ್ಯಗಳನ್ನು ಆಧರಿಸಿ ಶ್ರಮಿಸಿ ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದ ದಾಖಲೆಯನ್ನು ಮಾಡಿರ್ತಕ್ಕಂಥ ಹಲವಾರು ಮಹಾಚೇತನಗಳ ಪರಿಚಯ ನಮ್ಮ ಜನಸಮುದಾಯಗಳಿಗೆ ಇತ್ತೀಚೆಗೆ ಮರೆತು ಹೋಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಅವರ ಪರಿಚಯವನ್ನು ಮಾಡಿಕೊಡೋದ್ರ ಮೂಲಕವಾಗಿ ಹಲವಾರು ಬದುಕಿನ ಸಂಕಷ್ಟಗಳಿಂದ ಹೊರಬರುವಂಥ ಪ್ರೇರಣೆಯನ್ನು ಕೊಡೋದಕ್ಕೆ, ದೇಶದ ಮತ್ತು ರಾಜ್ಯದ ಅಭ್ಯುದಯಕ್ಕೆ ಸಹಕರಿಸುವಂಥ ಹೊಸ ಆಲೋಚನೆಗಳ ಪ್ರೇರಣೆಗೋಸ್ಕರವಾಗಿ ಈ ವರ್ಷದ ಚಿಂತನ ಕಾರ್ತಿಕ ಕಾರ್ಯಕ್ರಮದಲ್ಲಿ 30 ದಿನಗಳ ಕಾಲ ಅಂತಹ ಒಂದು ಶರಣ ಪರಂಪರೆಯ ವಿಶೇಷ ಚೇತನಗಳ ಪರಿಚಯವನ್ನು ಮಾಡಿಕೊಡುವಂಥ ಕೆಲಸವನ್ನು ಬಸವ ಕೇಂದ್ರ ಸಮಾಜದ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಮಾಡಿಕೊಂಡು ಬಂದಿರತಕ್ಕಂಥದ್ದು ನಿಮಗೆಲ್ಲ ಗೊತ್ತೇ ಇರತಕ್ಕಂಥ ವಿಷಯ. ಈ ಒಂದು ಚಿಂತನ ಕಾರ್ತಿಕ 2023 ಸಮಾರೋಪ ಸಮಾರಂಭವನ್ನು ಇದೇ ಬರುವಂಥ 18ನೇ ತಾರೀಕು ಸೋಮವಾರ ಸಂಜೆ 6:30ಕ್ಕೆ ಸರ್ಕಾರಿ ನೌಕರರ ಭವನದಲ್ಲಿ ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಬೆಕ್ಕಿನಕಲ್ಮಠ Shivamogga ಹಾಗೂ ಮುರುಘಾಮಠ ಅನಂತಪುರಂನ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ವಹಿಸ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನ ಬಸವಕೇಂದ್ರದ ಅಧ್ಯಕ್ಷರಾದಂಥ ಬೆನ್ಕಪ್ನವರು ವಹಿಸಲಿದ್ದು, ಶರಣಶ್ರೀ ಯುವ ಪ್ರಶಸ್ತಿಯನ್ನ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕು ನೇಗಿನಾಳಿನ ಯುವ ಪತ್ರಕರ್ತರಾಗಿರ್ತಕ್ಕಂಥ ಶರಣ ಶಿವಾನಂದ ಬಸವರಾಜ್ ಮೆಟ್ಯಾಲ್ ಅವರಿಗೆ ನೀಡ್ತಾ ಇದ್ದೇವೆ. ಹಾಗೆ ಇದೇ ಸಂದರ್ಭದಲ್ಲಿ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಶರಣ HL Shadakshari ಅವರು, ಉಪಾಧ್ಯಕ್ಷರು DCC bank Shivamogga ಇವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ನಾಡಿನ ಶಾಸಕರು ಮತ್ತು ಸಮಾಜದ ಮುಖಂಡರುಗಳೆಲ್ಲರೂ ಕೂಡ ಭಾಗವಹಿಸುವಂಥ ಈ ಕಾರ್ಯಕ್ರಮದಲ್ಲಿ ವಿಶೇಷ ಪ್ರತಿಭೆಯಾಗಿ ಗುರುತಿಸಿಕೊಂಡಿರ್ತಕ್ಕಂಥ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ದಾಖಲೆ ಮಾಡಿರ್ತಕ್ಕಂಥ bhadravathi ಯ.